prajakarnataka TV ವೀಕ್ಷಕರಿಗೆ ಸ್ವಾಗತ. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ಪಟ್ಟಣದ ತಾಲೂಕು ಆಡಳಿತ ಕಚೇರಿ ಬಳಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಪುತ್ಥಳಿಗೆ ವಿವಿಧ ರಾಜಕೀಯ ಪಕ್ಷದ ಮುಖಂಡರು, ದಲಿತ ಪರ ಸಂಘಟನೆಗಳು ಒಗ್ಗೂಡಿ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕಾಂಗ್ರೆಸ್ ಮುಖಂಡ ಚೌಡಪ್ಪನಹಳ್ಳಿ ಲೋಕೇಶ್ ಮಾತನಾಡಿ, ರಾಷ್ಟ್ರಮಟ್ಟದ ನಾಯಕ, ದಲಿತ ಸಮುದಾಯಗಳ ಆಶಾಕಿರಣ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಅರ್ಥೈಸಿಕೊಂಡು ಸಮಾಜದ ಏಳಿಗೆಯತ್ತ ದಲಿತ ಸಮುದಾಯವನ್ನು ಕೊಂಡೊಯ್ಯುವ ಸದುದ್ದೇಶದಿಂದ ಅಂಬೇಡ್ಕರ್ ಅವರ ಜಯಂತಿ ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು.
ಭಾಳ ಚೆನ್ನಾಗಿ ಇಡೀ ಕಾಂಪೌಂಡ್ಗೆ ಡೆಕೋರೇಷನ್ ಮಾಡಿ, ಲೈಟ್ ಅರೇಂಜ್ಮೆಂಟ್ ಮಾಡಿ, ಇಡೀ ಮಾಡಿ ಪ್ರತಿ ವರ್ಷ ಚೆನ್ನಾಗಿ ಮಾಡ್ತಾ ಇದ್ದಂಥವ್ರು.
ಬಿಎಸ್ಪಿ ಮುಖಂಡ ನಂದಗುಂದ ವೆಂಕಟೇಶ್ ಮಾತನಾಡಿ, ದುಡಿಯುವ ಕೈಗಳಿಗೆ ಕೆಲಸ ನೀಡಲು ಶಿಕ್ಷಣದ ಕ್ರಾಂತಿಯನ್ನು ತಳ ಸಮುದಾಯಗಳಿಗೆ ಮುಟ್ಟಿಸುವ ನಿಟ್ಟಿನಲ್ಲಿ ಶ್ರಮಿಸಿದ ಅಂಬೇಡ್ಕರ್ ಅವರ ಕೊಡುಗೆ ಅಪಾರ. ಅವರು ನಡೆದು ಬಂದ ಹಾದಿಯನ್ನು ಸ್ಮರಿಸಿಕೊಳ್ಳುವುದಲ್ಲದೆ ಜೀವನದುದ್ದಕ್ಕೂ ಅವರ ಸವಿ ನೆನಪಿನ ಹಾದಿಯಲ್ಲಿ ನಡೆದುಕೊಳ್ಳಲು ಅಂಬೇಡ್ಕರ್ ಜಯಂತಿ ದಿನದಂದು ಸಂಕಲ್ಪ ಮಾಡಬೇಕೆಂದು ಕರೆ ನೀಡಿದರು.
ಇಲ್ಲಿ ಕೆಲವರು ಏನಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ SC STಗೆ ಅಂತ ಅನ್ಕೊಂಡವ್ರೆ. ಆದರೆ ಬಾಬಾ ಸಾಹೇಬರು ಹೋರಾಟ ಮಾಡಿದ್ದು
ಗಾಂಧೀಜಿಯವರ ಕನಸು ನನಸು ಮಾಡುವ ರೀತಿಯಲ್ಲಿ ಸಂವಿಧಾನ ಏನು ಕಷ್ಟಪಟ್ಟು ತನ್ನನ್ನು ತಾನು ಅರ್ಪಣೆ ಮಾಡಿಕೊಂಡು ಅವರು ಮಾಡಿದಂಥ ಕೆಲಸ ಅಂಬೇಡ್ಕರ್ ಅವರು ಇವತ್ತು ನಮಗೆಲ್ಲ ದಾರಿದೀಪವಾಗಿದೆ. ಶೋಷಿತ ವರ್ಗಗಳು ವಿಶೇಷವಾಗಿ ಸಮಾನತೆಯನ್ನು ಕಂಡುಕೊಳ್ಳೋಕೆ ಇದೊಂದೇ ಮಾರ್ಗ. ಆದ್ರೆ
ಸಂದರ್ಭದಲ್ಲಿ ತಹಶೀಲ್ದಾರ್ ಎಚ್ ಬಾಲಕೃಷ್ಣ, ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ಜಿ ಮಾರಪ್ಪ, ದಲಿತ ಜನಾಂಗದ ಕಾಂಗ್ರೆಸ್ ಮುಖಂಡ ಚೌಡಪ್ಪನಹಳ್ಳಿ ಲೋಕೇಶ್, ಕೆವಿ ಸ್ವಾಮಿ, ಜೆಡಿಎಸ್ ಮುಖಂಡರಾದ ಹನುಮಂತಪ್ಪ, ಕಾರಹಳ್ಳಿ ಶ್ರೀನಿವಾಸ್, ಬಿಎಸ್ಪಿ ಮುಖಂಡರಾದ ನಂದಗುಂದ ವೆಂಕಟೇಶ್, ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳಾದ ಬೆಟ್ಟಕೋಟೆ ಕೃಷ್ಣಮೂರ್ತಿ, ಮಹೇಶ್ ದಾಸ್, ನಾರಾಯಣಸ್ವಾಮಿ, ಹಾರೋಹಳ್ಳಿ ಪ್ರಕಾಶ್, ಚನ್ನರಾಯಪಟ್ಟಣ ಮೋಹನ್, ಮಲೇಪುರ ಕದಿರಪ್ಪ ಮತ್ತಿತರರು ಹಾಜರಿದ್ದರು.